ಏನು ಬೇಡಲಿ ನಿನ್ನ ಬಳಿಗೆ ಬಂದು, ನೀನೀತ ಸೌಭಾಗ್ಯ ನಿಬಿಡವಾಗಿದೆಯನಗೆ. ಏನು ಬೇಡಲಿ ನಿನ್ನ ಬಳಿಗೆ ಬಂದು, ಬಳಿಗೆ ಬಂದು. ಜನನಿಯ ಕೊಡು ಎಂದು ಜಗದೀಶ ಬೇಡುವೆನೆ, ಜನನಿಯ ಕೊಡು ಎಂದು ಜಗದೀಶ ಬೇಡುವೆನೆ. ಜನನಿಯೇ ನೀತಳ ಧ್ರುವರಾಯಗೆ, ಜನಕನ ಕೊಡು ಎಂದು ಜಯವಂತ ಬೇಡುವೆನೆ, ಜನಕನ ಕೊಡು ಎಂದು ಜಯವಂತ ಬೇಡುವೆನೆ. ಜನಕನೇ ನೀತನ ಪ್ರಹ್ಲಾದಗೆ, ಏನು ಬೇಡಲಿ ನಿನ್ನ ಬಳಿಗೆ ಬಂದು, ನೀನೀತ ಸೌಭಾಗ್ಯ ನಿಬಿಡವಾಗಿದೆಯನಗೆ. ಏನು ಬೇಡಲಿ ನಿನ್ನ ಬಳಿಗೆ ಬಂದು. ಅನುಜನ ಕೊಡು ಎಂದು ಅತಿಶಯದಿ ಬೇಡುವೆನೆ, ಅನುಜನ ಕೊಡು ಎಂದು ಅತಿಶಯದಿ ಬೇಡುವೆನೆ. ಅನುಜನೇ ನೀತನೋ ಆವಾಲಿಗೆ, ಧನವನ್ನೇ ಕೊಡು ಎಂದು ದೈನ್ಯದಲ್ಲಿ ಬೇಡುವೆನೆ, ಧನವನ್ನೇ ಕೊಡು ಎಂದು ದೈನ್ಯದಲ್ಲಿ ಬೇಡುವೆನೆ. ಧನಗಳಿಸಿದ ಸುಯೋ ಧನನೇನಾದನೋ, ಏನು ಬೇಡಲಿ ನಿನ್ನ ಬಳಿಗೆ ಬಂದು, ನೀನಿತ್ಯ ಸೌಭಾಗ್ಯ ನಿಬಿಡವಾಗಿದೆಯನಗೆ. ಏನು ಬೇಡಲಿ ನಿನ್ನ ಬಳಿಗೆ ಬಂದು.
ಸತಿಯಳ ಕೊಡು ಎಂದು ಮತಿವಂತ ಬೇಡುವೇನೆ, ಸತಿಯಳ ಕೊಡು ಎಂದು ಮತಿವಂತ ಬೇಡುವೇನೆ. ಸತಿಯಿಂದ ದ್ಯೂನಾಮ ವಸು ಏನು ಕಂಡ, ಸುತರನ್ನೇ ಕೊಡು ಎಂದು ಸುಖದಿನ ಬೇಡುವೇನೆ, ಸುತರನ್ನೇ ಕೊಡು ಎಂದು ಸುಖದಿನ ಬೇಡುವೇನೆ. ಸುತರಿಂದ ಧೃತರಾಷ್ಟ್ರ ಗತಿಯೇನು ಕಂಡ, ಏನು ಬೇಡಲಿ ನಿನ್ನ ಬಳಿಗೆ ಬಂದು. ನೀನೀತ ಸೌಭಾಗ್ಯ ನಿಬಿಡವಾಗಿದೆ ಎನಗೆ, ಏನು ಬೇಡಲಿ ನಿನ್ನ ಬಳಿಗೆ ಬಂದು. ಬಂಧುಗಳ ಕೊಡು ಎಂದು ಚಂದದಲ್ಲಿ ಬೇಡುವೇನೆ, ಬಂಧುಗಳ ಕೊಡು ಎಂದು ಚಂದದಲ್ಲಿ ಬೇಡುವೇನೆ. ಬಂಧುಗಳೇ ಸಲಹಿದರೆ ಗಜರಾಜನ ಅಂದಣನೇರುವ ಭಾಗ್ಯವನೇ ಬೇಡುವೆನು, ಅಂದಣವನೇರುವ ಭಾಗ್ಯವನೇ ಬೇಡುವೇನೆ. ಅಂದಣವೇರಿದ ನೌಶನೇನಾದನೋ, ಏನು ಬೇಡಲಿ ನಿನ್ನ ಬಳಿಗೆ ಬಂದು. ನೀನೀತ ಸೌಭಾಗ್ಯ ನಿಬಿಡವಾಗಿದೆ ಎನಗೆ, ಏನು ಬೇಡಲಿ ನಿನ್ನ ಬಳಿಗೆ ಬಂದು. ಬೇಡುವೆನು ನಾನೊಂದು ಬೇಡತಕ್ಕದು ದೇವಾ, ಬೇಡುವೆನು ನಾನೊಂದು ಬೇಡುತಕ್ಕದು ದೇವಾ. ನೀಡೆನೆಂಬುದು ನಿನ್ನ ಮನದೋಳಿತೆ, ನೀಡೆನೆಂಬುದು ನಿನ್ನ ಮನದೋಳಿತೆ. ಮೂಡಲಾದ್ರೀಶ ಗೋಪಾಲ ವಿಠಲರೇಯ, ಮೂಡಲಾದ್ರೀಶ ಗೋಪಾಲ ವಿಠಲರೇಯ. ಬೇಡದಂತೆ ಪರರ, ಬೇಡದಂತೆ ಪರರ ಮಾಡಯ್ಯ ಹರಿಯೇ, ಏನು ಬೇಡಲಿ ನಿನ್ನ ಬಳಿಗೆ ಬಂದು.
ನೀನೀತ ಸೌಭಾಗ್ಯ ನಿಬಿಡವಾಗಿದೆ ನನಗೆ. ಏನು ಬೇಡಲಿ ನಿನ್ನ, ಏನು ಬೇಡಲಿ ನಿನ್ನ, ಏನು ಬೇಡಲಿ ನಿನ್ನ ಬಳಿಗೆ ಬಂದು.